ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಘೋರ ದುರಂತಕ್ಕೆ ರಾಜ್ಯ ಸಾಕ್ಷಿಯಾಗಿದೆ. ಇಪ್ಪತ್ತ ಎರಡು ವಯಸ್ಸಿನ ಸ್ವಾತಿ ಎನ್ನುವಂತಹ ಬದುಕಿ ಬಾಳಬೇಕಾಗಿದ್ದಂಥ ಯುವತಿಯನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆಯಲಾಗಿದೆ. ಆಕೆಯ ಪ್ರಾಣವನ್ನ ತೆಗೆದಂತಹ ನಯಾಜ್ ಎನ್ನುವಂಥ ಕ್ರೂರಿಯನ್ನ ಸದ್ಯ ಬಂಧಿಸಲಾಗಿದೆ. ಆತನಿಗೆ ಸಾಥ್ ಕೊಟ್ಟಂತಹ ವಿನಯ್ ಹಾಗೆ ದುರ್ಗಾಚಾರಿಗೋಸ್ಕರ ಹುಡುಕಾಟ ಮುಂದುವರೆದಿದೆ. ಬಂಧುಗಳೇ, ಯುವತಿಯ ಕೊನೆಯ ಕ್ಷಣದ ಫೋಟೋವನ್ನ ನೋಡ್ತಾ ಇದ್ರೆ ಅಥವಾ ಆಕೆಯ ದೇಹ ಸಿಕ್ಕಂತ ಪರಿಯನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಕರುಳು ಹಿಂಡುತ್ತೆ. ಹಾಗೆ ಈ ಪಾಪಿಗಳು ಅಥವಾ ರಾಕ್ಷಸರಿದ್ದಾರಲ್ಲ, ಅವರ ಬಗ್ಗೆ ಸಿಟ್ಟು ಉಕ್ಕಿ ಬರೋದಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಏನಿದು ಘಟನೆ, ಏನೆಲ್ಲ ಆಯ್ತು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಯುವತಿ ಮೂಲತಃ ಹಾವೇರಿಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಯುವತಿ. ರಾಣೆಬೆನ್ನೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಈಕೆ ಕೆಲಸವನ್ನ ಮಾಡ್ತಾ ಇದ್ಲು. ಅಲ್ಲೇ ನರ್ಸಿಂಗ್ ಅನ್ನ ಮುಗಿಸಿ ಅಲ್ಲಿಯೇ ನರ್ಸ್ ಆಗಿ ಈಕೆ ಕೆಲಸವನ್ನ ಮಾಡ್ತಿರ್ತಾಳೆ. ಕಳೆದ ಮಾರ್ಚ್ ಮೂರನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಸ್ವಾತಿ ನಾಪತ್ತೆಯಾಗಿ ಬಿಡ್ತಾಳೆ. ಮನೆಯವರೆಲ್ಲರೂ ಕೂಡ ಹುಡುಕಾಟವನ್ನ ಆರಂಭಿಸ್ತಾರೆ. ಅದಾದ ಬಳಿಕ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ. ಇದರ ನಡುವೆ ಮಾರ್ಚ್ ಆರನೇ ತಾರೀಕು ಹಾವೇರಿಯ ರಾಣೆಬೆನ್ನೂರಿನ ಪತ್ತೇಪುರ ಬಳಿ ಅಪರಿಚಿತ ಯುವತಿಯ ಶವ ಪತ್ತೆಯಾಗತ್ತೆ. ಪೊಲೀಸರು ಆ ಶವವನ್ನು ವಶಕ್ಕೆ ತೆಗೆದುಕೊಳ್ತಾರೆ, ಮರಣೋತ್ತರ ಪರೀಕ್ಷೆಯನ್ನು ನಡೆಸ್ತಾರೆ. ಅಪರಿಚಿತ ಶವ, ಯಾರೂ ಕೂಡ ಈ ಶವವನ್ನು ಗುರುತಿಸಿಲ್ಲ ಎನ್ನುವ ಕಾರಣಕ್ಕಾಗಿ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸಿ ಬಿಡ್ತಾರೆ. ಆದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಈ ಯುವತಿಯ ಕೊಲೆ ಆಗಿದೆ ಎನ್ನುವಂತಹ ವಿಚಾರ ಒಂದಷ್ಟು ದಿನಗಳ ನಂತರ ಪತ್ತೆಯಾಗತ್ತೆ. ಹೀಗಾಗಿ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚುರುಕಾಗ್ತಾರೆ ಅಥವಾ ಪ್ರಕರಣದ ತನಿಖೆಯನ್ನ ಆರಂಭಿಸ್ತಾರೆ. ಇದರ ನಡುವೆ ಸ್ವಲ್ಪ ದಿನಗಳ ನಂತರ ಈ ಹಿಂದೆಯೇ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾದಂತಹ ಕಾರಣಕ್ಕಾಗಿ, ಜೊತೆಗೆ ಈ ಅಪರಿಚಿತ ಯುವತಿಯ ಶವವೂ ಕೂಡ ಪತ್ತೆಯಾದಂತಹ ಕಾರಣಕ್ಕಾಗಿ ಎರಡನ್ನೂ ಕೂಡ ಮ್ಯಾಚ್ ಮಾಡಿ ನೋಡ್ತಾರೆ. ಆಗ ಆ ಯುವತಿಯೇ ಎನ್ನುವಂಥ ಸಂಗತಿ ಪೊಲೀಸರಿಗೆ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಮನೆಯವರ ಬಳಿ ಶವವನ್ನು ಗುರುತಿಸುವಂತೆ ಸೂಚನೆಯನ್ನು ಕೊಡ್ತಾರೆ. ಮನೆಯವರು ಆಕೆಯ ಶವವನ್ನ ಗುರುತಿಸ್ತಾರೆ. ಹೌದು, ಇದು ಮಗಳ ಶವ ಎನ್ನುವಂಥ ವಿಚಾರವನ್ನ ಮನೆಯವರು ಹೇಳ್ತಾರೆ. ಅದಾದ ಬಳಿಕ ಪೊಲೀಸರು ತಮ್ಮ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸ್ತಾರೆ. ಏನು ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆಗ ಈಗ ತೀರಾ ಕಷ್ಟ ಏನಲ್ಲ, ಎಲ್ಲವನ್ನೂ ಕೂಡ ಪತ್ತೆ ಹಚ್ಚೋದು. ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ನ ಆಧಾರದ ಮೇಲೆ ಆರೋಪಿಗಳು ಯಾರ್ಯಾರು ಅಂತ ಪತ್ತೆ ಹಚ್ಚುತ್ತಾರೆ. ಆಗ ಏನಾಗಿತ್ತು ಎನ್ನುವಂತ ಎಲ್ಲ ಸಂಗತಿಯು ಕೂಡ ಒಂದೊಂದಾಗಿ ಹೊರಬರೋದಕ್ಕೆ ಶುರುವಾಗುತ್ತೆ. ಹೇಳ್ತಾ ಹೋಗ್ತೀನಿ ಕೇಳಿ, ಅದು ಎಷ್ಟು ಭಯಾನಕವಾಗಿದೆ ಈ ಪ್ರಕರಣ ಅಂತ ಹೇಳಿ. ಈ ಸ್ವಾತಿ ಎನ್ನುವಂತಹ ಯುವತಿ ಇದ್ಲಲ್ಲ, ಈಕೆಗೆ ಈ ಹೋರಿ ಸ್ಪರ್ಧೆ ಬಗ್ಗೆ ವಿಪರೀತ ಆಸಕ್ತಿ. ಈ ಹಾವೇರಿ ಭಾಗ, ಈ ಭಾಗದೆಲ್ಲ ಹೋರಿ ಸ್ಪರ್ಧೆ ವಿಪರೀತವಾಗಿ ನಡೆಯುತ್ತೆ. ಈಕೆಯು ಕೂಡ ಎಲ್ಲೆಲ್ಲಿ ಹೋರಿ ಸ್ಪರ್ಧೆ ನಡೀತಿರುತ್ತೆ ಅಲ್ಲಿಗೆ ಹೋಗ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ನಯಾಜ್, ವಿನಯ್, ದುರ್ಗಾಚಾರಿ ಕೂಡ ಹೋರಿ ಸ್ಪರ್ಧೆಗೆ ಬರ್ತಿರ್ತಾರೆ. ಹೀಗಾಗಿ ಅವರ ಜೊತೆಗೆ ಈಕೆಗೆ ಪರಿಚಯ ಆಗುತ್ತೆ. ಪರಿಚಯ ಆದ ನಂತರ ಆ ಪರಿಚಯ ಇನ್ನಷ್ಟು ಆತ್ಮೀಯತೆಯ ರೂಪವನ್ನು ಕೂಡ ಪಡೆದುಕೊಳ್ಳುತ್ತೆ. ಅದಾದ ನಂತರ ಈ ನಯಾಜ್ ಹಾಗೆ ಸ್ವಾತಿ ಇವರಿಬ್ರು ಕೂಡ ಪರಸ್ಪರ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ.
ಅವರಿಬ್ರು ಪ್ರೀತಿಸ್ತಾ ಇರ್ತಾರೆ, ಆದ್ರೆ ಮನೆಯವರಿಗೆ ಈ ವಿಚಾರ ಗೊತ್ತಿರೋದಿಲ್ಲ. ಹೀಗೆ ಇದ್ದಂಥ ಸಂದರ್ಭದಲ್ಲಿ ಈ ನಯಾಜ್ ಈ ಪ್ರೀತಿಗೆ, ಆ ಸ್ವಾತಿಗೆ ಕೈ ಕೊಡುವಂಥ ಯೋಚನೆಯನ್ನ ಮಾಡ್ತಾನೆ. ನಮ್ಮ ಧರ್ಮದವರನ್ನೇ ಮದುವೆ ಆಗಬೇಕು ಎನ್ನುವ ಕಾರಣಕ್ಕಾಗಿ ಆತ ಒಂದಷ್ಟು ಮದುವೆಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತಾನೆ. ಈ ವಿಚಾರ ಸ್ವಾತಿಗೆ ಗೊತ್ತಾಗ್ತಿದ್ದ ಹಾಗೆ ಸ್ವಾತಿ ಸಹಜವಾಗಿ ಆಕ್ಷೇಪವನ್ನು ತೆಗಿತಾಳೆ. ನಯಾಜ್ ಜೊತೆಗೆ ಹಾಗೆ ಗಲಾಟೆ ಮಾಡ್ತಾಳೆ. ನನ್ನನ್ನು ಪ್ರೀತಿಸ್ತಾ ಇದೀಯಾ, ಆದ್ರೆ ನೀನು ನನಗೆ ಕೈ ಕೊಡ್ತಾ ಇದೀಯಾ ಅಥವಾ ಮೋಸ ಮಾಡ್ತಿದ್ಯಾ ಅಂತ ಹೇಳಿ ಸ್ವಾತಿ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲೇ ನಯಾಜ್ ಒಂದು ಪ್ಲಾನ್ ಅನ್ನು ರೂಪಿಸ್ತಾನೆ. ಏನಾದ್ರೂ ಮಾಡಿ ಈ ಸ್ವಾತಿಯ ಪ್ರಾಣ ತೆಗೆದು ಬಿಡಬೇಕು, ಅದಾದ ಬಳಿಕ ನನ್ನ ಪಾಡಿಗೆ ನಾನು ಆರಾಮಾಗಿ ಮದುವೆ ಹಾಕೊಂಡು ಇರಬಹುದು ಅಂತ ಹೇಳಿ. ಹೀಗಾಗಿ ನಯಾಜ್ಗೆ ಆ ಸಂದರ್ಭದಲ್ಲಿ ವಿನಯ್ ಮತ್ತೆ ದುರ್ಗಾಚಾರಿ ಇವರೆಲ್ಲರೂ ಕೂಡ ಸಾಥನ್ನ ಕೊಡ್ತಾರೆ. ಅಂತಿಮವಾಗಿ ಈ ಯುವತಿಯನ್ನ ಕರ್ಸ್ಕೊಳ್ತಾರೆ, ಸ್ವಾತಿಯನ್ನ. ನೋಡು, ಈ ಲವ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಪ್ರಮೈಸ್ ಆಗ್ಬಿಡೋಣ ಅಥವಾ ನಾವೊಂದು ಮಾತುಕತೆಯನ್ನ ಮಾಡೋಣ, ಅಂತಿಮ ನಿರ್ಧಾರಕ್ಕೆ ಬರೋಣ ಅಂತ ಹೇಳಿ ಸ್ವಾತಿ ಆ ಮಾತನ್ನ ನಂಬ್ಕೊಳ್ತಾಳೆ. ಅದೇ ಪ್ರಕಾರವಾಗಿ ಮಾರ್ಚ್ ಮೂರನೇ ತಾರೀಕು ಹೊರಡ್ತಾಳೆ. ಹೊರಟಂತವಳನ್ನ ಅವರು ಸುವರ್ಣ ಪಾರ್ಕ್ ಅಂತಿದೆ ಅಲ್ಲಿಗೆ ಕರ್ಸ್ಕೊಳ್ತಾರೆ. ಅಲ್ಲಿಗೆ ಕರ್ಸ್ಕೊಳ್ಳೋಕ್ಕೂ ಮುನ್ನ ಒಂದು ಬಾಡಿಗೆ ಕಾರನ್ನ ಕೂಡ ಮಾಡ್ತಾರೆ. ಆ ಬಾಡಿಗೆ ಕಾರ್ನಲ್ಲಿಯೇ ಈ ಸ್ವಾತಿಯನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ಬಳಿಕ ಈ ಪ್ರೀತಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆ ಎಲ್ಲವೂ ಕೂಡ ನಡೆಯುತ್ತೆ. ನಯಾಜ್ ಹೇಳ್ತಾನೆ, ನಾನು ನಿನ್ನ ಪ್ರೀತಿಸೋದಿಲ್ಲ, ಅವೆಲ್ಲವೂ ಕೂಡ ಮುಗ್ದು ಹೋದ ಕತೆ ಅಂತ ಹೇಳಿ. ಆದರೂ ಸ್ವಾತಿ ಅದಕ್ಕೆ ರೆಡಿ ಇರೋದಿಲ್ಲ. ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೆ, ಹೀಗಾಗಿ ನಾನು ಮದುವೆಯೂ ಕೂಡ ಆಗಬೇಕು ಅಥವಾ ನಿನ್ನ ಜೊತೆಗೆ ಬದುಕಬೇಕು ಎನ್ನುವ ರೀತಿಯಲ್ಲಿ ಸ್ವಾತಿ ಹೇಳ್ತಾಳೆ. ಯಾವಾಗ ಸ್ವಾತಿ ಹಠ ಹಿಡಿದು ಕುಳಿತುಕೊಳ್ತಾಳೋ, ಹೀಗಿದ್ದಂಥ ಸಂದರ್ಭದಲ್ಲಿ ನಯಾಜ್ ಈ ವಿನಯ್ ಹಾಗೆ ದುರ್ಗಾಚಾರ್ಯ ಸಹಾಯವನ್ನ ಪಡೆದುಕೊಂಡು ರಾಣೆಬೆನ್ನೂರಿನ ಹೊರವಲಯದ ಆ ಸುವರ್ಣ ಪಾರ್ಕ್ ಬಳಿಯೇ ಆಕೆಯ ಕುತ್ತಿಗೆಯನ್ನ ಬಿಗಿದು ಆಕೆಯ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಎಂತಹ ಪಾಪಿಗಳು ನೋಡಿ. ಸ್ವಾತಿ ಈ ಮೂವರನ್ನು ಕೂಡ ನಂಬಿಬಿಟ್ಟಿದ್ಲು, ಆ ಮೂವರ ಮೇಲೂ ಕೂಡ ವಿಶ್ವಾಸವನ್ನ ಇಟ್ಟಿದ್ಲು. ಆ ಮೂವರ ಜೊತೆಗೆ ಹೋದ್ರೆ ನನಗೇನಾದ್ರೂ ಸಮಸ್ಯೆ ಆಗಬಹುದು ಎನ್ನುವಂಥ ಯೋಚನೆಯನ್ನ ಮಾಡಿರಲಿಲ್ಲ. ಆ ಮೂವರು ನನಗೆ ಸೇಫ್ ಎನ್ನುವ ರೀತಿಯಲ್ಲೇ ಅಂದ್ಕೊಂಡಿದ್ಲು. ಆದರೆ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಆಗಿಬಿಡ್ತು. ನಂಬಿಸಿ ಕತ್ತು ಕುಯ್ದು ಬಿಟ್ರು ಅಥವಾ ನಂಬಿಸಿ ಮೋಸ ಮಾಡಿಬಿಟ್ರು. ಹೀಗಾಗಿ ಪ್ರತಿಯೊಬ್ಬರಿಗೂ ಹೇಳೋದು, ಸಹವಾಸ ದೋಷವನ್ನ ಮಾಡೋಕ್ಕೂ ಮುನ್ನ ನೂರು ಬಾರಿ ಯೋಚನೆ ಮಾಡಿ, ಅಥವಾ ಸಹವಾಸವನ್ನ ಮಾಡುವ ಸಂದರ್ಭದಲ್ಲಿ ಈ ಈ ರೀತಿ ಯೋಚನೆ ಮಾಡಬೇಕು, ಇಂಥವರ ಸಹವಾಸ ನಮಗೆ ಎಷ್ಟರ ಮಟ್ಟಿಗೆ ಸೇಫ್ ಅಂತ ಹೇಳಿ ಪ್ರಾಣವನ್ನು ತೆಗಿತಾರೆ. ಅದಾದ ಬಳಿಕ ಕಾರಿನ ಡಿಕ್ಕಿಯಲ್ಲಿಯೇ ಶವವನ್ನು ತೆಗೆದುಕೊಂಡು ಬಂದು ಹಾವೇರಿಯ ರಾಣೆಬೆನ್ನೂರಿನ ಪತ್ತೇಪುರ ಬಳಿ ನೀರಿಗೆ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಒಂದಷ್ಟು ದಿನಗಳ ಕಾಲ ಆರಾಮಾಗಿ ಓಡಾಡ್ಕೊಂಡಿದ್ರು. ಈ ಕೇಸ್ ಎಲ್ಲವೂ ಕೂಡ ಮುಗ್ದು ಹೋದ ಕತೆ ಅಂತ ಹೇಳಿ ಅಂತಿಮವಾಗಿ ಈ ಅಪರಿಚಿತ ಶವ ಪತ್ತೆ ಆಗತ್ತೆ. ಶವ ಪತ್ತೆ ಆಗ್ತಾ ಇದ್ದ ಹಾಗೆ ಪೊಲೀಸರು ಕೂಡ ತನಿಖೆ ಎಲ್ಲವನ್ನು ಕೂಡ ಆರಂಭಿಸಿರ್ತಾರೆ. ಆರಂಭದಲ್ಲಿ ಪೊಲೀಸರು ಕೂಡ ಇದು ಅಪರಿಚಿತ ಶವ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟಿರ್ತಾರೆ. ಅದರ ಮರಣೋತ್ತರ ಪರೀಕ್ಷೆಯಲ್ಲಿ ಇದು ಕೊಲೆ ಅಂತ ರಿಪೋರ್ಟ್ ಬರ್ತಾ ಇದ್ದ ಹಾಗೆ ಪೊಲೀಸರು ಆಕ್ಟಿವ್ ಆಗ್ತಾರೆ, ಮುಂದೊಂದು ದಿನಗಳಲ್ಲಿ ಸಮಸ್ಯೆ ಆಗಬಹುದು ಅಂತ ಹೇಳಿ. ಅದಾದ ನಂತರ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ನ ಆಧಾರದ ಮೇಲೆ ಎಲ್ಲವನ್ನೂ ಕೂಡ ಪತ್ತೆ ಹಚ್ಚಿದಾಗ ಈ ಟವರ್ ಲೊಕೇಶನ್ ಆಧಾರದ ಮೇಲೆ ಮೊದಲಿಗೆ ನಯಾಜ್ ಎನ್ನುವಂತಹ ವಿಚಾರ ಗೊತ್ತಾಗುತ್ತೆ. ಅದಾದ ಬಳಿಕ ಈ ನಯಾಜ್ಗೆ ವಿನಯ್ ಮತ್ತು ದುರ್ಗಾಚಾರಿ ಸಾಥ್ ಕೊಟ್ಟಿದ್ರು ಎನ್ನುವಂಥ ಸಂಗತಿಯು ಕೂಡ ಗೊತ್ತಾಗುತ್ತೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ತೀವ್ರ ಚರ್ಚೆ ಆಗ್ತಾ ಇದೆ. Justice for swathi ಎನ್ನುವಂಥ ಒಂದು ಕ್ಯಾಂಪೇನ್ ಕೂಡ ಆರಂಭ ಆಗಿದೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಹೌದು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕು. ಅದು ಕೂಡ ನಿಧಾನಗತಿಯ ನ್ಯಾಯ ಅಲ್ಲ, ತ್ವರಿತಗತಿಯಲ್ಲಿ ನ್ಯಾಯ ಸಿಗಬೇಕಾಗತ್ತೆ. ಯಾಕಂದ್ರೆ ಆ ಕೊನೆಯ ಫೋಟೋವನ್ನ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಫೋಟೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯೋದಕ್ಕೆ ಶುರುವಾಗುತ್ತೆ, ಎಂಥವರಿಗೂ ಕೂಡ ಕಣ್ಣೀರು ಬರೋದಕ್ಕೆ ಶುರುವಾಗುತ್ತೆ. ಪ್ರತಿ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ. ಮನೆಯಲ್ಲಿ ಆ ಹೆಣ್ಮಕ್ಳಿಗೆ ಏನಾದರೂ ಸಮಸ್ಯೆ ಆದಾಗ ಯಾವ ರೀತಿ ದುಃಖ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಈಕೆಯನ್ನು ಅಷ್ಟು ಬರ್ಬರವಾಗಿ ಪ್ರಾಣವನ್ನ ತೆಗೆಯುವಂಥ ಕೆಲಸವನ್ನ ಈ ಮೂವರು ಕೂಡ ಸೇರ್ಕೊಂಡು ಮಾಡಿದ್ದಾರೆ. ಸದ್ಯ ಈ ಪ್ರಕರಣ ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಳ್ತಾ ಇದೆ. ಹಿಂದೂ ಮುಸ್ಲಿಂ ಎನ್ನುವಂಥ ರೂಪ, ಲವ್ ಜಿಹಾದ್ ಎನ್ನುವಂಥ ರೂಪ, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಮತ್ತೊಂದು ಕಡೆಯಿಂದ ಪ್ರತಿಭಟನೆಯೂ ಕೂಡ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ನೋಡೋಣ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನು ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಈಗ ಒಬ್ಬರು ಪೊಲೀಸರೀಗ ಅರೆಸ್ಟ್ ಮಾಡಿದ್ದಾರೆ, ಈ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಅದೇ ಸರ್, ಅವ್ರು ಯಾರು ಆಗಿಲ್ರಿ ಸರ್, ಫ್ರೆಂಡ್ ಅಂತ ನೋಡಂಗಿಲ್ಲ ಸರ್.
ಹ್ಮ್ ಹ್ಮ್
ಈಗ ಯಾರು ನನ್ನ ಮಗಳಿಗೆ ಅನ್ಯಾಯ ಮಾಡ್ಯಾರ ಸರ್, ನಮಗೆ ನ್ಯಾಯ ದೊರಸ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಂಥಾರ ಆಗ್ಲಿ, ಒಟ್ಟು ಮಾಡಿದರಿಗೆ ಶಿಕ್ಷೆ ಆಗ್ಲೇಬೇಕ್ರಿ ಸರ್ ಅದು.
ಹ್ಮ್
ಹ್ಞೂ ಇನ್ನೊಬ್ರು ಹೆಣ್ಮಕ್ಳು ಇನ್ ಈ ಥರ ಮಾಡಿರ್ಬಾರ್ದ್ರಿ ಸರ್ ಅದು.
ಹ್ಮ್
ನಮಗೆ ನ್ಯಾಯ ಬೇಕು, ದೊರಸ್ಕೊಡ್ಬೇಕ್ರಿ ಸರ್.
ಹ್ಮ್ ಆಕಿನ ಕೊಲೆ ಮಾಡಿ ನದಿಯೊಳಗೆ.
ಅದು ಯಾವ ಥರ ಮಾಡಿ ಹಾಕಿದಾರ ಅವರಿಗೆ ಗೊತ್ತು ಸರ್ ಅದು. ನನ್ನ ಮಗಳಿಗೆ ಗೊತ್ತು ಸರ್ ಅದು.
ಹ್ಮ್
ಯಾವ ಥರ ಶಿಕ್ಷೆ ಮಾಡ್ಯಾರ ನನಗೆ ಗೊತ್ತಿಲ್ಲ ಸರ್. ನನ್ನ ಮಗಳು ಎಷ್ಟು ಅಲಲ ಅನ್ನೋದು ಗೊತ್ತಿಲ್ಲ ಸರ್. ಅವ್ರು ನನ್ನ ನಮ್ಮ ಹೊಟ್ಟೆ ಉರ್ದಂತ ಅವ್ರಿಗೆ ಹೊಟ್ಟೆ ಉರಿಯಲ್ರಿ ಸರ್. ಅವರಿಗೆ ಶಿಕ್ಷೆ ಯಾರಾಗಲಿ ಸರ್, ಅವ್ರ ಶಿಕ್ಷೆ ಆಗ್ಲೇಬೇಕ್ರಿ ಸರ್.
ಹ್ಮ್
ಅವರು
ಹ್ಮ್ ನಿಮ್ಗೆ ಗೊತ್ತಾಗಿಲ್ರಿ ಅದೇನು ಅನ್ನೋದು?
ಏನು ಗೊತ್ತಾಗಿಲ್ಲ ಸರ್. ಅಲ್ಲಿ
ಹ್ಮ್ ಮತ್ತೆ ಪೊಲೀಸರು ಏನ್ರ ಫೋನ್ ಮಾಡಿದ್ರಿ?
ಏನ್ರಿ ಅವತ್ತಿಂದ ಮಾಡಿಲ್ರಿ, ಏನು ಗೊತ್ತಿಲ್ಲ ನನಗೆ ಸರ್.
ಹ್ಮ್ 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 ಹ್ಮ್.
ಶಿಕ್ಷೆ ಬರ್ಬೇಕಪ್ಪ.